ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಬರೆದಿರೋದು Padachinha ಅವರು. ಬನ್ನಿ, ಸೇಮ್ ಚಾಪ್ಟರ್, ಮರೆಯುವುದಾದರೆ ಮರೆತು ಬಿಡು. ಈಗ ನಾವು ಇನ್ನೊಂದು ಸೆಗ್ಮೆಂಟ್ಗೆ ಹೋಗಿದ್ದೀವಿ. ಅದೇನಂದ್ರೆ ಕೇಶವಮೂರ್ತಿ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ, ಆಯಿತಾ? ಈಗ ಇನ್ನೊಂದು ಏನು ಹೇಳ್ತಾರೆ ಅವರು, ಅವರ ತಂದೆ ಅವರ ಜೀವನದ ಬಗ್ಗೆ ಅದೆಲ್ಲ ಹೇಳಿದ್ರು. ಈಗ ಸೈಕಾಲಜಿಕಲ್ ಬಿಹೇವಿಯರಲ್ ಪ್ರಕಾರ ಕೂಡ, ಸೈಕಾಲಜಿ ಪ್ರಕಾರ ಕೂಡ ದುಃಖದ ನೆನಪು ಬಂದಾಗ ಅದನ್ನು ತೀವ್ರವಾಗಿ ವಿಶ್ಲೇಷಿಸಬಾರದು. ತುಂಬ ಇಂಪಾರ್ಟೆಂಟ್ ಇದು. ಅಂದರೆ ಯಾವುದಾದ್ರೂ ಒಂದು ದುಃಖದ ನೆನಪು ಬರುತ್ತೆ, ನಮಗೇನೋ ಒಂದು ಕಳ್ಕೊಂಡಿರೋ ನೆನಪು ಟಕ್ ಅಂತ ಟ್ರಿಗರ್ ಆಗುತ್ತೆ. ಅದಾದಾಗ ಅದನ್ನು ತುಂಬ ತೀವ್ರವಾಗಿ ವಿಶ್ಲೇಷಣೆ ಮಾಡೋಕ್ಕೆ ಹೋಗಬಾರ್ದು. ಅದು ಯಾಕಾಯಿತು, ಅದಕ್ಕೇನಾಯಿತು, ಅದಕ್ಕೆ ಯಾರೇನು ಮಾಡಿದ್ರು, ಅದಕ್ಕೆ ಯಾರೆಷ್ಟು ಕಾರಣ, ಇದು ಹಿಂಗಾಯಿತು ಹಂಗಾಯಿತು ಅಂತ ತೀವ್ರವಾಗಿ ವಿಶ್ಲೇಷಣೆ ಮಾಡೋಕ್ಕೆ ಹೋಗಬಾರ್ದು. ಆ ದುಃಖ ಆದಾಗ ದುಃಖ ಆಯಿತು, ಆಗ ದುಃಖ ಆಗಿತ್ತು, ನೆನಪಾಯಿತು, ಓಕೆ ನೆನಪಾಯಿತು ಅಷ್ಟೆ. ಮತ್ತೆ ಅದನ್ನು ಡಿಗ್ ಮಾಡೋಕ್ಕೆ ಹೋಗಬಾರ್ದು, ಅದು ಹಂಗಾಯ್ತು ಹಿಂಗಾಯ್ತು ಹಿಂಗಾಯಿತು ಅಂತ. ಇದು ನಮ್ಮ ಮೆಂಟಲ್ ಸ್ಟ್ರೆಸ್ನ ಜಾಸ್ತಿ ಮಾಡಿ ಎಮೋಷ್ನಲಿ ನಮ್ಮನ್ನು ಇಂಬ್ಯಾಲೆನ್ಸ್ ಮಾಡುತ್ತೆ. ನಾನು ಆ ಸಮಯದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇದ್ದೆ ಎಂಬ ದೃಷ್ಟಿಕೋನದಿಂದ ನೋಡಬೇಕು. ಅವತ್ತು ಆ ಪರಿಸ್ಥಿತಿಯಲ್ಲಿ ನಾನು ಆ ಪರಿಸ್ಥಿತಿಯಲ್ಲಿ ಯಾವ ಸಾರಿ ಆ ಸಮಯದಲ್ಲಿ ನಾನು ಯಾವ ಪರಿಸ್ಥಿತಿಯಲ್ಲಿದ್ದೆ ಆ್ಯಂಡ್ ಎದುರುಗಡೆ ಇರೋರು ಯಾವ ಪರಿಸ್ಥಿತಿಯಲ್ಲಿದ್ದರು, ಈ ದೃಷ್ಟಿಕೋನದಿಂದ ನಾವು ನೋಡಬೇಕು. ಅಂದರೆ ಯಾವುದೇ ಒಂದು ಪರಿಸ್ಥಿತಿ ಆಗಿರಲಿ, ಎರಡು ಆ್ಯಂಗಲ್ಲು, ಅದನ್ನು ನಾವು ಇನ್ನೊಬ್ಬರನ್ನ ಬ್ಲೇಮ್ ಮಾಡಿಕೊಂಡು ನನ್ನನ್ನು ಬ್ಲೇಮ್ ಮಾಡ್ಕೊಂಡು ಕುತ್ಕೊಳ್ಳೋದ್ರ ಬದಲು ಅವತ್ತು ನನ್ನಿಂದ ಆ ತಪ್ಪು ನಡೆಯೋದಕ್ಕೆ ಅಥವಾ ಆ ವ್ಯಕ್ತಿಯಿಂದ ಆ ತಪ್ಪು ನಡೆಯೋದಕ್ಕೆ ಅಥವಾ ಆ ವ್ಯಕ್ತಿ ನನಗೆ ಮೋಸ ಮಾಡೋದಕ್ಕೆ ಅಥವಾ ನಾನು ಮೋಸ ಮಾಡೋದಕ್ಕೆ ಎಲ್ಲದರೂ ಹಿಂದೆ ಅವತ್ತು ನನ್ನ ಸಿಚುಯೇಷನ್ ಹೇಗಿತ್ತು, ಅವತ್ತು ನನ್ನ ಮಾನಸಿಕ ಸ್ಥಿತಿ ಹೇಗಿತ್ತು, ಅವತ್ತು ನನ್ನ ಭಾವನಾತ್ಮಕ ಸ್ಥಿತಿ ಹೇಗಿತ್ತು ಅಷ್ಟೇ. ಅಪೋಸಿಟ್ ವ್ಯಕ್ತಿಯ ಭಾವನಾತ್ಮಕ ಸ್ಥಿತಿ, ಮಾನಸಿಕ ಸ್ಥಿತಿ ಹೇಗಿತ್ತು, ಇಬ್ಬರದು ತಪ್ಪಲ್ಲ. ಆ ಸಿಚುಯೇಷನ್ಸ್ ಯಾವುದ್ರಲ್ಲಾದರೂ ಆಗಿರಲಿ, ಅದು ಸಂಬಂಧ, ಹಣ, ಯಾವುದ್ರಲ್ಲಾದರೂ ಆಗಿರಲಿ, ಆದರೆ ಆ ಪರಿಸ್ಥಿತಿಯಲ್ಲಿ ನನ್ನ ಮತ್ತು ಎದುರುಗಡೆ ಇರೋರ ಸಿಚುಯೇಷನ್ ಹಾಗಿತ್ತು ಅನ್ನೋ ದೃಷ್ಟಿಕೋನದಿಂದ ನೋಡಿದಾಗ ನೋವಿನ ತೀವ್ರ ಕಡಿಮೆ ಆಗುತ್ತೆ, ತೀವ್ರತೆ ಕಡಿಮೆ ಆಗುತ್ತೆ. ತಪ್ಪು ಮಾಡಿದರೆ ಅದರ ಪಾಠವನ್ನು ಕಲಿಯಬೇಕು, ಆದರೆ ಗಿಲ್ಟಾಗಿ ಬದುಕುವುದು ಬಹಳ ಡೇಂಜರಸ್. ಅಂದರೆ ತಪ್ಪು ಮಾಡಿದ್ದೀವಿ, ಹೌದು, ನಾನು ಈ ತಪ್ಪು ಮಾಡಬಾರ್ದಿತ್ತು, ನಾನು ಇದನ್ನು ಕೊಡಬಾರ್ದಿತ್ತು, ಇದನ್ನು ಕೇಳಬಾರ್ದಿತ್ತು, ಹೋಗಬಾರ್ದಿತ್ತು, ನಾನು ಮಾಡಬಾರ್ದಿತ್ತು ಅಂತ ನಮಗೆ ಅನ್ಸಿದ ಮೇಲೆ ಆ ತಪ್ಪನ್ನು ಯಾಕೆ ನಂಗೆ ಮಾಡ್ಬೇಕನ್ನಿಸ್ತು, ಓಕೆ ಇದು ಮಾಡ್ಬೇಕನ್ಸಿದೆ, ಬಟ್ ಇದನ್ನು ಕಂಟಿನ್ಯೂ ಮಾಡಬೇಕಾ, ಇನ್ನಷ್ಟು ನೋವು ಕೊಡಬೇಕಾ ನಾನು ಇನ್ನೊಬ್ರಿಗೆ, ಅಥವಾ ನಾನು ನೋವು ಅನುಭವಿಸ್ಬೇಕಾ ಅನ್ನೋ ಪಾಠವನ್ನು ವಿಶ್ಲೇಷಣೆ ಮಾಡಿ, ಪಾಠವನ್ನು, ಓಕೆ, ನೋವನ್ನು ಅಲ್ಲ, ಯಾರೂ ಕಾರಣ ಅಂತ ಅಲ್ಲ. ಸೊ ಆ ಪಾಠವನ್ನು ವಿಶ್ಲೇಷಣೆ ಮಾಡಿಕೊಂಡು ನಾವು ಗಿಲ್ಟಿಂದ ಬದುಕೋದ್ರ ಬದಲು ಕಲಿಕೆಯಿಂದ ಬದುಕಬೇಕಾಗಿದೆ, ಮುಂದಕ್ಕೆ ಹೋಗಬೇಕಾಗಿದೆ. ನಿಮ್ಮ ಅಂತರಾಳದಲ್ಲಿ ನೋವು ಕೊಳವಿದ್ದರೆ, ನಿಮ್ಮ ಅಂತರಾಳದಲ್ಲಿ ನೋವಿನ ಕೊಳ ಇದ್ದರೆ ಅದು ಮನಸ್ಸಿನೊಳಗೆ ಇರುವಂತಹ ವಿಷದಂತೆ. ದಿನದಿಂದ ದಿನದ ಕೊನೆಯಲ್ಲಿ ನಿಮ್ಮ ಭಾವನೆಗಳನ್ನು ಕಾಗದದಲ್ಲಿ ಬರೆದು ಆ ಕಾಗದವನ್ನು ಹರಿದು ಬಿಡಿ ಮತ್ತು ಸುಟ್ಟು ಹಾಕಿ. ಇದು ಒಂದು ಮಾನಸಿಕ ಸಿಂಬಲಿಸಮ್ ಅಂತ ಕರೀತಾರೆ. ನಾನು ಈ ನೋವನ್ನು ಬಿಟ್ಟೆ ಅಂತ ನಿರ್ಧಾರ ಮಾಡಿ ನೋಡಿ ನಿಮ್ಮ ಮನಸ್ಸು ನಿಮ್ಗೆ ಹೆಂಗೆ ಸಪೋರ್ಟ್ ಮಾಡುತ್ತೆ ಅಂತ. ನಮ್ಮ ಜೀವನದಲ್ಲಿ ಎಷ್ಟೋ ಬಾರಿ ನಮ್ಮ ನಮ್ಮನ್ನು ನಾವೇ ಶಿಕ್ಷಿಸಿ ಶಿಕ್ಷಿಸಿಕೊಂಡಿರ್ತೇವೆ. ಆದರೆ ನೀವು ಅಂದರೆ ನಾವು ನಮ್ಮ ಶತ್ರುವಲ್ಲ. ಕ್ಷಮೆ ಅನ್ನೋದು ಮರೆಯೋಕೆ ಇರುವಂತಹ ಮರೆಯೋಕೆ ಇರುವ ಬಹುದೊಡ್ಡ ಹಂತ. ಉಪನಿಷತ್ತು ಕೂಡ ಅದೇ ಹೇಳುತ್ತೆ, ಎಲ್ಲವೂ ತಾತ್ಕಾಲಿಕ, ನಿನ್ನ ದೃಷ್ಟಿಕೋನ ಬದಲಾಯಿಸಿದರೆ ನೆನಪುಗಳ ಪರಿಣಾಮ ಕೂಡ ಕಡಿಮೆ ಆಗುತ್ತೆ. ನನ್ನ ಲೈಫಲ್ಲಿ ನಡೆದಂಥ ನೋವಿನ ಘಟನೆಗಳು ಒಂದನ್ನು ಹೇಳೋಕ್ಕಾಗಲ್ಲ, ಒಂದನ್ನು ಹೇಳ್ತೀನಿ. ಸೊ ಆ ವಿಚಾರ ಒಂದು ಏನಿದೆ, ನನಗೆ ತುಂಬ ತೀವ್ರವಾಗಿ ನನಗೆ ಮೋಸ ಆಯಿತು, ದುಃಖ ಆಯಿತು, ಎಲ್ಲ ಆಯಿತು ಅಂತ ಯೋಚನೆ ಮಾಡೋ ಟೈಮಲ್ಲಿ ನಾನು ತಪ್ಪು ಮಾಡಿಬಿಟ್ಟೆ, ನಾನು ಮಾಡಬಾರ್ದಿತ್ತು, ನಾನು ಇವ್ರ ಜೊತೆ ಹೋಗಬಾರ್ದಿತ್ತು, ಇವ್ರ ಜೊತೆಗೆ ನಾನು ವ್ಯವಹಾರ ಮಾಡಬಾರ್ದಿತ್ತು ಅಂತ ನನಗೆ ಅನ್ನಿಸ್ತು. ತುಂಬ ನೋವಾಗ್ತಾಯಿತ್ತು, ನನ್ನ ಮೇಲೆ ನನಗೂ ನೋವಾಗ್ತಿತ್ತು, ಬೆನ್ನಿಗೆ ಚೂರಿ ಹಾಕ್ಬಿಟ್ರೆ ಈ ಥರ ಎಲ್ಲ ಅನ್ನಿಸ್ತಾ ಇತ್ತು. ಬಟ್ ದೃಷ್ಟಿಕೋನ ಬದಲಾಯಿಸಿದ್ರೆ ಮರೆಯೋಕೆ ಎಷ್ಟು ಈಸಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಓಕೆ ಆಯಿತು, ನಾನು ಅವ್ರ ಜೊತೆಗೆ ಸೇರಿದ್ದು, ಅವ್ರ ಜೊತೆ ವ್ಯವಹಾರ ಮಾಡಿದ್ದು, ಅಥವಾ ಅವ್ರ ಜೊತೆ ನನ್ನ ಪಾರ್ಟ್ನರ್ಶಿಪ್ ಆಗಿದ್ದು ಒಳ್ಳೆ ಇಂಟೆನ್ಷನಿಂದಾನೆ. ಯಾರಿಗೂ ಅನ್ಯಾಯ ಆಗಬೇಕು, ಅವರು ಸೋಲ್ಬೇಕು, ನಾನು ಸೋಲ್ಬೇಕು ಅಂತಲ್ಲ, ಒಳ್ಳೆ ಉದ್ದೇಶದಿಂದನೇ ಸ್ಟಾರ್ಟ್ ಮಾಡಿದ್ದು. ಆದರೆ ಅದು ಎಲ್ಲೋ ಒಂದು ಕಡೆ ಆಪೋಸಿಟ್ ಇರೋ ವ್ಯಕ್ತಿಗೆ ನನ್ನ ಉದ್ದೇಶ ಅರ್ಥ ಆಗಲಿಲ್ಲ. ಸೊ ಓಕೆ ಆಯಿತು. ಹಾಗೆ ಅವರು ಕೂಡ ಅವ್ರಿಗೆ ಇವೆಲ್ಲ ಡ್ರೀಮೇ ಇರಲಿಲ್ಲ ಅನಿಸುತ್ತೆ. ಅವರಾಯಿತು, ಅವ್ರ ಲೈಫ್ ಆಯಿತು ಅಂತ ಇದ್ದವ್ರಿಗೆ ನೀವು ಇದನ್ನು ಅಚೀವ್ ಮಾಡ್ಬೋದು ಅಂತ ಹೇಳಿದಾಗ ಪಾಪ ಅವರು ಮೇ ಬಿ ಹಂಗೆ ಬಂದ್ರೆ ಅನಿಸುತ್ತೆ. ಬಂದಾಗ ಅವರಲ್ಲಿ ನನ್ನ ನನ್ನಲ್ಲಿರೋ ಉದ್ದೇಶ ಅವರಲ್ಲಿ ಇಲ್ಲ, ಈಗ ಅವ್ರಿಗೂ ಅದೇ ಉದ್ದೇಶ ಬರಬೇಕು ಅನ್ನೋದಿಲ್ಲ. ಸೊ ನಾನು ಅವ್ರನ್ನ ನನ್ನ ಉದ್ದೇಶದ ಪ್ರಕಾರ ನೀವು ಇರಿ ಅಂತ ಹೇಳಿದಾಗ ಅವ್ರಿಗೆ ನೋವಾಯಿತು, ಅವ್ರು ಹೋದರು.
ಈ ದೃಷ್ಟಿಕೋನನ ನೋಡೋಕ್ಕೆ ಸ್ಟಾರ್ಟ್ ಆದಾಗ ಅವ್ರವ್ರಿಗೆ ಅವ್ರದವ್ರದ್ದೇ ಆದಂಥ ಜೀವನ ಇರುತ್ತೆ, ಅದನ್ನು ಅವ್ರವ್ರಿಗೆ ಮಾಡೋಕ್ಕೆ ಬಿಟ್ಬಿಡ್ಬೇಕು, ಅವ್ರವ್ರ ಇಂಟೆನ್ಷ ಇಂಟೆನ್ಷನ್ ಅವ್ರವ್ರಿಗೆ ವರ್ಕ್ ಆಗುತ್ತೆ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ಬೇಕು ಅನ್ನೋದು ನನಗೆ ಅರ್ಥ ಆಯಿತು. ಆವಾಗ ಆ ನೆನಪು ನನಗೆ ಕಡಿಮೆ ಆಯಿತು, ಆ ಮರೆಯೋಕೆ ಸ್ಟಾರ್ಟ್ ಆಯಿತು ನನಗೆ. ಇವಾಗಲೂ ಎದುರುಗಡೆ ಬಂದರೆ ನಂಗೆ ಪೇನ್ ಬರಲ್ಲ, ನಂಗೆ ನೋವು ಬರಲ್ಲ. ಯಾಕೆ ಅಂತಂದರೆ ಕ್ಷಮಿಸೋದು ಮೊದಲನೇ ಹಂತ, ನಮ್ಮನ್ನು ಪ್ಲಸ್ ಅವರನ್ನು. ನೆಲ್ಸನ್ ಮಂಡೇಲಾ ಸುಮಾರು ಇಪ್ಪತ್ತೇಳು ವರ್ಷ ಕಾಲ ಸೆರೆಮನೆಯಲ್ಲಿದ್ದರಂತೆ. ಬಿಡುಗಡೆಯಾಗಿ ಅವರು ಹೊರಗಡೆ ಬಂದಾಗ ನಿಮ್ಮನ್ನು ಜೈಲಿಗೆ ಕಳಿಸೋದವ್ರನ್ನ ಹೇಗೆ ಕ್ಷಮಿಸೋಕೆ ಸಾಧ್ಯ ಅಂತ ಕೇಳಿದಾಗ ನೆಲ್ಸನ್ ಮಂಡೇಲಾ ಏನು ಹೇಳಿದ್ರಂತೆ ಗೊತ್ತಾ? ಈ ಜೈಲಿಂದ ಹೊರಗಡೆ ಬಂದಮೇಲೂ ಕೂಡ ಅವ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅಂದರೆ ನಾನು ಜೈಲಲ್ಲಿರೋದು ಒಳ್ಳೇದೇ ಅಲ್ವಾ ಅಂತ ಹೇಳಿದ್ರಂತೆ. ಇಷ್ಟು ದೊಡ್ಡ ಮಾತು, ಅದಕ್ಕೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತ ಹೇಳೋದು. ಸಿ, ಚಿಕ್ಕ ಚಿಕ್ಕ ಆಲೋಚನೆಗಳು ಇಟ್ಕೊಂಡು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರಲ್ಲ, ದೊಡ್ಡ ದೊಡ್ಡ ಆಲೋಚನೆಗಳು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಮಾಡಿರುತ್ತೆ. ಹೊರಗಡೆ ಬಂದ್ಬಿಟ್ಟು ನಾನು ಅದೇ ನನ್ನನ್ನು ಯಾರು ಕಳಿಸಿದ್ರು ಅನ್ನೋ ಇದರಲ್ಲೇ ಇರ್ತೀನಿ ಅಂದರೆ ಮತ್ತೆ ಸೇಮ್ ನಾನು ಸ್ವಾತಂತ್ರ್ಯದಲ್ಲಿ ಇರಲ್ಲ, ನಾನು ಬಂಧನದಲ್ಲೇ ಇರ್ತೀನಿ, ಒಂದು ರೀತಿ ಭಾವನಾತ್ಮಕ ಜೈಲಲ್ಲಿ ಇರ್ತೀನಿ. ಅದ್ರ ಬದಲು ಜೈಲಲ್ಲಿರೋದೇ ಒಳ್ಳೇದಲ್ವಾ ಅಂತ ಇದು ನಮ್ಗೆ ಅನ್ಸ್ಬೋದು. ಓ, ಇದೆಲ್ಲ ಹೆಂಗೆ ಸಾಧ್ಯ, ಹಿಂಗೆಲ್ಲ ಮಾಡೋಕ್ಕಾಗತ್ತಾ ಅಂತ ಎಗೇನ್ ನಮ್ಮ ಲಾಜಿಕ್ ಮೈಂಡು ವಿಶ್ಲೇಷಣೆ ಮಾಡಬಹುದು. ಆದರೆ ಸಾರಾಂಶ ಅರ್ಥವಾದರೆ ಸಾಕು. ಎಲ್ಲಿ ನಮಗೆ ಬೇಕಾದ ಸ್ಫೂರ್ತಿ, ಹಿತವಾದ ಮಾತು ಸಿಗುತ್ತದೆಯೋ ಅಲ್ಲಿ ಪಡೆಯುವುದರಲ್ಲಿ ತಪ್ಪೇನಿಲ್ಲ. ಯಾವುದೇ ಘಟನೆ, ಕತೆ, ಮಾತು, ವ್ಯಕ್ತಿತ್ವ ನಮಗೆ ಆದರ್ಶ ಆಗ್ತಾ ಇದೆ ಅಂದರೆ ಅಂದರೆ ನಮಗೆ ಯಾರೋ ಒಬ್ಬರ ಘಟನೆ, ಯಾರ್ದೋ ಒಬ್ರದ್ದು ಕತೆ, ಯಾರೋ ಒಬ್ಬರ ಮಾತು, ಯಾರೋ ಒಬ್ಬರ ವ್ಯಕ್ತಿತ್ವ ನಮ್ಗೆ ಇಷ್ಟ ಆಗ್ತದೆ, ಅದು ನಮಗೆ ಆದರ್ಶ ಆಗ್ತಾ ಇದೆ ಅಂದರೆ ಅದನ್ನು ಕಲಿಯೋದ್ರಲ್ಲಿ ಏನೂ ತಪ್ಪಿಲ್ಲ. ಅದನ್ನು ಒಪ್ಕೊಂಡ್ರೆ ನಮಗೆ ಹಾನಿ ಆಗಲ್ಲ. ಆದರೆ ಯಾವುದು ಆಪೋಸಿಟ್ ಆಗಿರುತ್ತೆ ಅದು ನಮಗೆ ಡೇಂಜರ್ ಕ್ರಿಯೇಟ್ ಮಾಡುತ್ತೆ. ಒಂದು ಕೆಲಸ ಮಾಡು, ನೀನು ನಿತ್ಯದ ಕೆಲಸದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿ ಒಂದಿಷ್ಟು ಹೊಸ ಅಭ್ಯಾಸಗಳನ್ನು ಅಳವಡಿಸ್ಕೊಂಡು ನೋಡು, ಸಹಾಯ ಆಗುತ್ತೆ ಅಂತ ಕೇಶವಮೂರ್ತಿ ಅವರು ನಮಗೆ ಹೇಳ್ತಾ ಇದ್ದಾರೆ. ಪ್ರತಿದಿನ ಒಂದಿಷ್ಟು ಹೊತ್ತು ಧ್ಯಾನ, ಪ್ರಾರ್ಥನೆ ಅಂತ ಮೀಸಲಿಡು. ಆ ದಿನ ನಿನಗೆ ಏನು ಅನ್ಸತ್ತೋ ಅದನ್ನು ಒಂದು ಕಡೆ ಬರೆದಿಡುವಂತಹ ಪ್ರಯತ್ನ ಮಾಡು. ಹವ್ಯಾಸ ಮ ಹಾಗೂ ಒಂದಿಷ್ಟು ಹೊಸ ವಿಷಯಗಳನ್ನು ಓದುವ ಮತ್ತು ಆ ಸಾರಿ ಹಾಸ್ಯ ಮತ್ತು ಒಂದಿಷ್ಟು ಹೊಸ ವಿಷ ವಿಷಯಗಳನ್ನು ಓದುವ ಹಾಗೂ ನೋಡುವ ಅಭ್ಯಾಸ ಮಾಡು. ಬಹಳ ಹಿಂದೆ ಅಥವಾ ಬಹಳ ಮುಂದಿನದ್ದು ಯೋಚನೆ ಮಾಡೋದನ್ನು ಬಿಡು. ಮಾನವನ ಹೃದಯದಲ್ಲಿ ನೋವು ತುಂಬಲು ಕ್ಷಣ ಸಾಕು. ನಮ್ಮೆಲ್ಲರ ಹೃದಯದಲ್ಲಿ ನೋವು ತುಂಬಿಕೊಳ್ಳೋಕ್ಕೆ ಕ್ಷಣ ಸಾಕು. ಆದರೆ ಆ ನೋವನ್ನು ಬಿಡಲು ವರ್ಷಗಳು, ಯುಗಗಳು ಬೇಕಾಗುತ್ತೆ. ಬಿಡಲಿಲ್ಲ ಅಂದರೆ ಮುಂದಿನ ಜನ್ಮಕ್ಕೂ ಕ್ಯಾರಿ ಆಗುತ್ತೆ. ಅದು ಜೀವನವನ್ನೇ ವಿಷಪೂರಿತಗೊಳಿಸುತ್ತೆ. ಕ್ಷಮೆ ಎಂದರೆ ನಿನ್ನ ಮನಸ್ಸಿಗೆ ಮುಕ್ತಿಯ ಗಾಳಿ ನೀಡುವುದು. ರಾಮನು ವಾಲಿಯನ್ನು ಬಿಲ್ಲಿನಿಂದ ಹತ್ಯೆ ಮಾಡಿದಾಗ ವಾಲಿ ಆಕ್ರೋಶದಿಂದ ಕೇಳಿದ, ನಾನು ಏನು ತಪ್ಪು ಮಾಡಿದೆ? ರಾಮನು ತಾಳ್ಮೆಯಿಂದ ಅವನ ತಪ್ಪನ್ನು ಅವನಿಗೆ ಅರ್ಥ ಮಾಡಿಸ್ದ. ವಾಲಿಯು ಕೊನೆಯ ಕ್ಷಣದಲ್ಲಿ ರಾಮನ ಧರ್ಮಬೋಧನೆಯ ಆತನ ಮನಸ್ಸನ್ನು ಧರ್ಮಬೋಧನೆ ಆತನ ಮನಸ್ಸನ್ನು ಮೃದುಗೊಳಿಸ್ತು. ಕೊನೆಯದಾಗಿ ವಾಲಿಯು ರಾಮನ ಕೊನೆಯ ಕೊನೆಯಾಗುವಾಗ ವಾಲಿಯನ್ನು ರಾಮನು ಕ್ಷಮಿಸಿದನು, ಸುಗ್ರೀವನು ಕ್ಷಮಿಸಿದನು. ವಾಲಿ ರಾಮನ ಕರುಣೆಯಲ್ಲೇ ಮೃತನಾದನು. ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಿತು. Forgiveness is for your peace, not for their apology. ಕ್ಷಮಿಸೋದು ನಮ್ಮ ನೆಮ್ಮದಿಗೋಸ್ಕರ. ಅವ್ರು ಕೇಳ್ತಾ ಇದ್ದಾರೆ ಕ್ಷಮಿಸು ಅಂತ ಅಲ್ಲ, ಅವ್ರಿಗೆ ಅಪಾಲಜಿ ಕೊಡಬೇಕು ಅಂತ ಅಲ್ಲ.
ಇದನ್ನು ಕೇಶವಮೂರ್ತಿ ಅವರು ನಮಗೆ ಹೇಳಿರೋದು. ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಡೀಪ್ ಇದೆ. ನಾವು ಗಿಲ್ಟಿಗೆ ಹೋಗದೆ ನಮ್ಮ ತಪ್ಪಿಂದ ಪಾಠ ಕಲಿಯೋದು, ಪರಿಸ್ಥಿತಿಯಲ್ಲಿ ಅವ್ರದ್ದು ನಂದು ಇಬ್ಬರದು ಪರಿಸ್ಥಿತಿ ನೋಡಬೇಕು, ನಮ್ಮ ನಮ್ಮಿಬ್ಬರ ಭಾವನಾತ್ಮಕ ಸ್ಟೇಟಸ್ ಏನಿತ್ತು ಆ ಘಟನೆ ನಡೆಯೋದಕ್ಕೆ, ಅದಕ್ಕೆ ಆಗೋಗಿದೆ ಅದು, ಹಾಗಾಗಿ ಅವರು ಕಾರಣ ಅಲ್ಲ, ನಾನು ಕಾರಣ ಅಲ್ಲ. ಯಾವ್ದಾದ್ರು ದುಃಖ ಬಂದಾಗ, ಟ್ರಿಗರ್ ಆದಾಗ ತುಂಬ ಡೀಪಾಗಿ ವಿಶ್ಲೇಷಣೆ ಮಾಡೋಕ್ಕೆ ಹೋಗಬಾರ್ದು. ನಂದೇನು ಸರಿ ಇದೆ, ನಂದೇನು ಸರಿ ಇದೆ ಅಂತ ನೋಡೋಕ್ಕೆ ಹೋಗಬಾರ್ದು, ಅಥವಾ ಅವ್ರದ್ದೇನು ತಪ್ಪಿದೆ ಅಂತಲೂ ನೋಡೋಕ್ಕೆ ಹೋಗಬಾರ್ದು. ಇವೆಲ್ಲವೂ ಬಿಟ್ಟು ನೆಲ್ಸನ್ ಮಂಡೇಲ ಅವ್ರು ಹೇಳಿರೋ ಹಾಗೆ ಇಪ್ಪತ್ತೇಳು ವರ್ಷ ಜೈಲಲ್ಲಿದ್ದು ಜೈಲಿಗೆ ಕಳಿಸ್ದವ್ರ ಮೇಲೆ ಸ್ವಲ್ಪವೂ ದ್ವೇಷ ಇಟ್ಕೊಳ್ದೆ ಕ್ಷಮಿಸೋಕ್ಕಾಗತ್ತೆ ಅಂದರೆ ಇನ್ನೆಷ್ಟು ನಮ್ಮ ಮನಸ್ಸಲ್ಲಿ ಶಕ್ತಿ ಅನ್ನೋದು ತುಂಬಿರ್ಬೋದು. ಆ ವ್ಯಕ್ತಿಯ ಮನಸ್ಸಲ್ಲಿ ಏನು ಶಕ್ತಿ ಇದೆ, ಎಲ್ಲರ ಮನಸ್ಸಲ್ಲೂ ಅದೇ ಶಕ್ತಿ ಇದೆ. ಆದರೆ ಅವರು ಆ ಶಕ್ತಿಯ ಅರಿವಾಗಿದೆ, ಅವರು ಆ ಮನಸ್ಸಿನ ಜೊತೆ ಕನೆಕ್ಟ್ ಆಗಿದ್ದಾರೆ, ನಾವು ನಮ್ಮ ಮನಸ್ಸಿಂದ ಕನೆಕ್ಟ್ ಆಗಿಲ್ಲ. ಅದಕ್ಕೆ ನಮಗೆ ನೋವಾಗ್ತಾ ಇದೆ, ಕ್ಷಮಿಸೋಕ್ಕಾಗ್ತಾ ಇಲ್ಲ. ನಾವು ಕ್ಷಮಿಸ್ಲಿಲ್ಲ ಅಂದರೆ ನಾವು ದುಃಖದಲ್ಲಿರ್ತೀವಿ. ಅದನ್ನೇ ಇಲ್ಲಿ ಹೇಳ್ತಾ ಇರೋದು, forgiveness is for your peace. ನಿಮ್ಮ ನೆಮ್ಮದಿಗೋಸ್ಕರ ಕ್ಷಮಿಸಿ. ನೀವು ನೀವು ನೆಮ್ಮದಿಯಾಗಿದ್ದರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಹಾಗೆ ಮನಸ್ಸಲ್ಲಿ ದುಃಖನ ತುಂಬಿಕೊಳ್ಳೋದು ತುಂಬ ಈಸಿ, ಆದರೆ ಅದನ್ನು ಮರೆಯೋಕೆ ತುಂಬ ವರ್ಷಗಳು ಬೇಕಾಗತ್ತೆ. ಮರೀಲಿಲ್ಲ ಅಂದರೆ ಸಫರ್ ಆಗ್ತೀರಾ. ಹೊಸ ಅಭ್ಯಾಸಗಳನ್ನು ರೂಢಿ ಮಾಡ್ಕೊಳ್ಳಿ, ಡಿಸಿಪ್ಲಿನ್ ಲೈಫಿಗೆ ಬನ್ನಿ. ಕೆಲವೊಂದು ಶಿಸ್ತು ಅಭ್ಯಾಸಗಳು ನಮ್ಮ ಜೀವನದ ಹೊಸ ನಿಯಮಗಳನ್ನು ಹಾಕ್ಕೊಂಡು ಹೊಸ ಜೀವನಕ್ಕೆ ಹೆಲ್ಪ್ ಮಾಡುತ್ತೆ. ಎಗೇನ್ ರೀಸ್ಟಾರ್ಟ್ ಮಾಡಿ ಲೈಫ್ನ. ಇದೆಲ್ಲ ನೀನು ಡಿಸೈಡ್ ಮಾಡು ಸಾಕು, ಮನ್ಸು ನಿಂಗೆ ಸಪೋರ್ಟ್ ಮಾಡುತ್ತೆ ಅಂತ ಕೇಶವಮೂರ್ತಿ ಅವರು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇನ್ನೂ ಯಾವ್ಯಾವ ಕತೆ ಮೂಲಕ ಅವ್ರು ನಮಗೆ ಏನು ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡಿದ್ದಾರೆ ಅಂತ ನಾಳಿನ ಎಪಿಸೋಡನ್ನು ನೋಡೋಣ. ಇವತ್ತೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.